ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 8 ಗಂಟೆ ಆಗೋಗಿದೆ. ಸೊ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಕಾರಣ ಇಷ್ಟೇ, ಇವತ್ತು ಒಂದು ರಿಸೆಪ್ಷನ್ ಇತ್ತು, ಅದಕ್ಕೆ ಹೊರಟಿದ್ವಿ. ಅದಕ್ಕೆ ಅಂತ ಹೇಳಿ ಇವತ್ತು ನಾನು ಚೂಸ್ ಮಾಡಿರುವಂಥ ಸೀರೆ ನನ್ನ ಧಾರೆ ಸೀರೆ. So one of the my favourite sari. ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಅವಾಗ 2800 ಇತ್ತು. ಸೊ ಇವಾಗ ಇದು ರೇಟ್ ಕಡಿಮೆ ಆಗಿದೆ, ಬಟ್ ಈ ಕ್ವಾಲಿಟಿ ಸೀರೆ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. ಹೊಸದಾಗಿ ಬಿಟ್ಟಾಗ ನಾನು ಈ ಸೀರೆನ ಬೈ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ನು ನಮ್ಮ ಮನೆಯವರು ಸ್ಯಾರಿ ಪಿನ್ ಮಾಡ್ತಾಯಿದ್ರು, ಅಂದರೆ ಸ್ಯಾರಿ ಹಿಂದ್ಗಡೆ ಪಿನ್ ಹಾಕ್ತಿದ್ರು. ನನ್ನ ಮಕ್ಕಳು ತರಲೆ, ನನ್ನ ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು. ಬಾಬಾ ಇಂಥ ಟೈಮ್ ಸಿಗಂಗಿಲ್ಲ ಪಪ್ಪ, ಯಾವಾಗ ನೋಡಿದ್ರು ವೀಡಿಯೋ ಮಾಡ್ತಾನೆ ಅಂದ್ರೆ ಓಡೋಗುತ್ತೆ, ಇವತ್ತು ಪಿನ್ ಹಾಕ್ತಾಯಿತ್ತು ಬಾ ಅಂತ ಹೇಳ್ಬಿಟ್ಟು ನನ್ನ ಮಗಳೇ ಇದನ್ನು ವೀಡಿಯೋ ಮಾಡಿದ್ದು. ಹಾಗೆ ಇವತ್ತು ನಾನು ವೇರ್ ಮಾಡಿರೋವಂಥ ಸರ ಬಂದ್ಬಿಟ್ಟು ಅದನ್ನು ನಾನು ಮೆಶೋದಲ್ಲಿ ತೊಗೊಂಡಿದ್ದೆ. ಒಂದು ಪದಕ ಬರುತ್ತೆ, ಎರಡು ರೀತಿ ಪರ್ಲ್ಸ್ ಇರುವಂಥ ಒಂದು ಸರ ಬರುತ್ತೆ. ಸೊ ಗುಂಡಿರುವಂಥದ್ದು ಬರುತ್ತೆ, ತುಂಬ ಚೆನ್ನಾಗಿಯೇ ಇತ್ತು ಕ್ವಾಲಿಟಿ ಮಾತ್ರ. ಸೊ ಅದೊಂದು ಸರನ ನಾನು ಹಾಕ್ಕೊಂಡಿದ್ದು. ಹಾಗೆ ಮಕ್ಕಳನ್ನು ಕೂಡ ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಕೂಡ ಕೆಲಸದಿಂದ ಬಂದು ಬೇಗ ರೆಡಿ ಆದರು. ನಮ್ಮ ಮನೆಯವರು ಮುಂಚೆನೇ ಫೋನ್ ಮಾಡಿ ಹೇಳಿದರು, ಹೆಣ್ಮಕ್ಳು ಸ್ವಲ್ಪ ಲೇಟ್ ಆಗುತ್ತಲ್ವ, ಬೇಗ ರೆಡಿಯಾಗಿರ್ರಿ ಅಂತ ಹೇಳಿ. ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಮಕ್ಕಳನ್ನು ಕೂಡ ರೆಡಿ ಮಾಡಿದ್ದೆ. ಅಲ್ಲಿ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗ್ತಾನೆ ಬಂದಿತ್ತು. ಇನ್ನು ಅಲ್ಲಿಂದ ನಾವು ಹೊರಟಿದೆ, ಒಂದು ಹಾಲ್ ಕಡೆ ಹೊರಟ್ವಿ, ಅಂದರೆ ನಮ್ಮ ಒಂದು ರಿಸೆಪ್ಷನ್ ಹಾಲ್ ಕಡೆ ಹೊರಟಿದ್ದು. ಸೊ ಎಂಟ್ರಿ ಅಂತೂ ಸಖತ್ತಾಗಿತ್ತು, ಮಕ್ಕಳಿಗೆ ಅಂತಲ್ಲ ದೊಡ್ಡವ್ರಿಗೂ ಕೂಡ ತುಂಬಾ ಎಂಟರ್ಟೈನ್ಮೆಂಟ್ ಅನ್ನೋ ಥರ ಇತ್ತು. ಡಾಲ್ಗಳೆಲ್ಲ ಇತ್ತು welcome ಮಾಡೋದಕ್ಕೆ. ನೋಡಿ ಎಷ್ಟೊಂದು ಡಾಲ್ಗಳಿದೆ. ಸೊ ಇದು ಬಂದ್ಬಿಟ್ಟು ಫಂಡ. ನನ್ನ ಮಗನಿಗೆ ಫಂಡ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ನನ್ನ ಮಕ್ಕಳಿಗೆ ಇದ್ರ ಹತ್ರ ಬರೋದಕ್ಕಿಂತ ಮುಂಚೆನೇ ಹೇಳಿದ್ದೆ. ಸೊ ಅದ್ರೊಳಗಡೆ ಮನುಷ್ಯರು ಇರ್ತಾರೆ, ಸೊ ಅವ್ರು ಆ ಥರ ವೇಷನ ಹಾಕ್ಕೊಂಡ್ಬಿಟ್ಟು ನಿಂತ್ಕೊಂಡಿರ್ತಾರೆ, ಹೆದರಬಾರ್ದು ಅಂತ ಹೇಳಿದ್ದಕ್ಕೆ ನನ್ನ ಮಗಳು ಹೆದರಲೇ ಇಲ್ಲ, ತುಂಬ ಧೈರ್ಯವಾಗೇ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ಲು, ತುಂಬ ಇಷ್ಟ ಆಯಿತು. ಇನ್ನು ನನ್ನ ಮಗ ಬಂದುಬಿಟ್ಟು ಫಾಂಡ ಹತ್ರ ಒಂದು ಫೋಟೋ ತೆಗೆಸ್ಕೊ ಅಂತಂದೆ. ಅವರು ಪೋಸ್ ಕೊಡೋಣ ಅಂತ ಬಿಟ್ಟು ಹಿಂಗೆ ಅಂದರು, ಸ್ವಲ್ಪ ಭಯ ಪಟ್ಬಿಟ್ಟು ಆಮೇಲೆ ಮತ್ತೆ ಹೇಳಿದೆ, ಇಲ್ಲ ಆ ಥರದ್ದೇನೂ ಇಲ್ಲ ಹೋಗು ಅಂತ ಹೇಳಿ. ಆಮೇಲೆ ರ್ಯಾಬಿಟು, ಇಲ್ಲೊಂದು ಯಾವುದೋ ಡಾಲು ರೆಡಿ ಆಗ್ತಾಯಿತ್ತು, ರೆಡಿ ಆಗ್ತಾಯಿತ್ತು. ತುಂಬ ಚೆನ್ನಾಗಿಯೇ ಎಂಟ್ರಿ ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಡಾಗ್ ಕೂಡ ಇತ್ತು. ಈ ಡಾಗ್ ಹತ್ರನೂ ಕೂಡ ಕೆಲವೊಂದಿಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನಾವು ಅಂತಲ್ಲ, ಎಲ್ಲರೂ ಕೂಡ ತುಂಬ ಫೋಟೋಸ್ನ ತಗೊಂಡ್ರು. ಹಾಗೆ ಒಂದು ರೆಡ್ ಕಲರ್ ಡ್ರೆಸ್ಸಲ್ಲಿ ನಿಮಗೆ ಒಂದು ಹುಡುಗಿ ಕಾಣಿಸ್ತಾ ಇದೆ. ಸೊ ಆ ಹುಡುಗಿ ಅಂತೂ ಯಾವ ಡಾಲ್ ಹತ್ರನೂ ಕೂಡ ನಿಂತ್ಕೊಳ್ತಿಲ್ಲ. ಅವರೆಲ್ಲ ಬಂದ್ಬಿಟ್ಟು ಫೋಟೋ ತೆಗಿಯೋದಕ್ಕೆ ಕೇಳ್ತಿದ್ದಾರೆ. ಅಲ್ಲಿಂದ ಓಡಿ ಓಡಿ ಹೋಗ್ತಾ ಇಲ್ಲ, ಅವಳಿಗೆ ತುಂಬ ಭಯ ಅಂತ ಅನ್ಸುತ್ತೆ. ಕೊನೆಗೆ ಈ ಡಾಗನ್ನು ಹಾಕೊಂಡಿರೋಂಥವ್ರ ಹತ್ರ ಫೋಟೋ ತಕ್ಕೊಂಡ್ರು. ನಮಗೆ ಎಂಟರ್ಟೈನ್ಮೆಂಟು ನಿಜವಾಗ್ಲೂ ಅದ್ರೊಳಗಡೆ ಅವ್ರಿಗೆ ಹಿಂಸೆ ಅಂತ ಅನ್ನಿಸ್ತಿರುತ್ತೆ. ಆದರೂ ಕೂಡ ಅವರು ಜನರನ್ನ ನಗ್ಸೋದಕ್ಕೆ ಆ ಥರ ಎಲ್ಲ ವೇಷ ಹಾಕೊಂಡು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಿರ್ತಾರೆ. ಎಲ್ಲರೂ ಹೆದರಿದ್ದು ಅದೊಂದು ದೊಡ್ಡ ಡಾಲಿಗೆ, ಅಂದರೆ ಗೋರಿಲಾ ಏನು ಹಾಕೊಂಡಿದ್ರು, ಅದಕ್ಕೆ ತುಂಬ ಹೆದರ್ತಿದ್ರು.
ಇಲ್ಲಿ ಬಾರಮ್ಮ ನೀನು. ಇಲ್ಲಿ ಬಾ. ಇಲ್ಲಿ ಇಲ್ಲಿ ಈ ಕಡೆ, ಈ ಕಡೆ. ನೀ ಅಲ್ಲಿ ಅಲ್ಲಿ ನೋಡಪ್ಪ, ಅಲ್ಲಿ ನೋಡು, ಅಲ್ಲಿ ನೋಡಪ್ಪ, ಅಲ್ಲಿ ನೋಡು. ಪಪ್ಪಿ ಕೊಡು ಇದಕ್ಕೆ, ಈ ಬೇಬಿಗೆ. ಅಲ್ಲಿ ನೋಡ್ಬೇಡ ನೀನು.
ನೀನ್ ಇತ್ಕ ಅದ್ ಕೊಡ್ತೈತ್ ಪಪ್ಪಿ, ನೀನ್ ಇತ್ಕ ಪಪ್ಪಿ ಕೊಡ್ತೈತ್.
ಬೇಬಿಗೆ ಪಪ್ಪಿ ಕೊಡು ಸ್ವಲ್ಪ. ಬಕ್ಕಿ ಕೆಳಗೆ ಸಣ್ಣ ಬೇಬಿ ಐತ್ ನೋಡಿಲ್ಲಿ ಈ ಕಡೆ. ಹಾ ಹಾ.
ಇನ್ನು ಜೋಕರು, ಚಾರ್ಲಿ ಚಾಪ್ಲಿನ್ನು, ಅದೇ ರೀತಿ ನಾನಾ ವೇಷ ಹಾಕ್ಕೊಂಡಿರೋರಿದ್ರು. ಅದ್ರ ಜೊತೆ ಹೊರಗಡೆ ಮಕ್ಳಿಗೆ ಗೇಮ್ ಕೂಡ ಅರೇಂಜ್ ಮಾಡಿದ್ರು. ನಾವೇನಂತಂದರೆ ಮದುವೆಗೆ ಬಂದಿದ್ದೇವ ಅಥವಾ ಮಕ್ಕಳನ್ನ ಎಕ್ಸಿಬಿಷನ್ಗೆ ಅಥವಾ ಗೇಮ್ ಆಡೋದಕ್ಕೆ ಹೊರಗಡೆ ಕರ್ಕೊಂಡು ಬಂದಿದ್ದೇವ ಅನ್ನೋ ಥರ ಫೀಲ್ ಆಯಿತು. ಸೊ ಅಲ್ಲೆಲ್ಲ ಗೊಂಬೆಗಳೆಲ್ಲ welcome ಮಾಡಿದ್ಮೇಲೆ ಒಳ್ಳೆ ಡ್ರಿಂಕ್ಸು, ಹಾಗೆ variety variety lollipop, veg lollipop ಕೂಡ ಇತ್ತು. ಇವ್ರದ್ದೆಲ್ಲ ವೆಜ್ ಊಟನೇ. ಯಾಕೆ ಅಂತಂದರೆ ಇವರು ಐನೇರು ಅಂದರೆ ಸ್ವಾಮಿಯರು ಅಂತ ಹೇಳಿ ನಮ್ಮ ಕಡೆ ಕರಿತೀವಿ. ಹಾಗೆ welcome ಮಾಡೋದಕ್ಕೆ ಒಂದಿಬ್ಬರು ಹೆಣ್ಮಕ್ಳು ಹೂ ಕೊಟ್ಟು welcome ಮಾಡೋದಕ್ಕೂ ಕೂಡ ನಿಂತಿದ್ರು. ಹಾಗೆ ಹೇಳಿದ್ನಲ್ವ, ಇವರು ಐನೇರು ಸ್ವಾಮಿಗಳಾಗಿರೋದ್ರಿಂದ ತುಂಬ ಮಠಗಳಿಂದ ಸ್ವಾಮಿಗಳ್ನು ಕೂಡ welcome ಮಾಡಿದ್ರು. ಇನ್ನೊಂದು ಹೆಮ್ಮೆ ವಿಷಯ ಏನು ಅಂತಂದರೆ ನಮ್ಮೂರ ಅಜ್ಜರು ಕೂಡ ಬಂದಿದ್ರು. ಮಾತಾಡ್ಸೋಣ ಅನ್ನೋ ಅಷ್ಟರಲ್ಲೇ ಮಿಸ್ ಆದರು. ನಮ್ಮೂರ ಅಜ್ಜರ ಬಗ್ಗೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮೂರಿಂದ ಒಬ್ಬರು ಅಥಣಿ ಮಠದಲ್ಲಿ ಶಿವಕುಮಾರ್ ಸ್ವಾಮಿಗಳಂತ ಹೇಳಿ ಇದ್ದಾರೆ. ಅವರು ನಮ್ಮೂರ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಸೊ ಅವರು ಕೂಡ ಬಂದಿದ್ರು, ಅದು ತುಂಬ ಖುಷಿ ಆಯಿತು ನನಗೆ. ಅವ್ರನ್ನ ನೋಡಿದ ತಕ್ಷಣ ಏನೋ ನಮ್ಮವರು ನಮ್ಮೂರು ಅನ್ನೋ ಒಂದು ಫೀಲ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತಲ್ವ. ಹಾಗೆ ಸ್ನೇಹಿತರೆ, ನಾನು ಯಾರ ಮದುವೆಗೆ ಬಂದಿದ್ದೀನಿ ಅಂತ ಹೇಳೋದನ್ನೇ ಮರ್ತೋದೆ. ನಮ್ಮ ದಾವಣಗೆರೆಯಲ್ಲಿ ಒಂದು ಬೆಸ್ಟ್ ಹೋಟೆಲ್ ಇದೆ, ಸರ್ವೇಶ್ವರ ಹೋಟೆಲ್ ಅಂತ ಹೇಳಿ. ಸೊ ಆ ಓನರ ಮಗನ ಮದುವೆ, ಸೊ ಆ ಹೋಟೆಲ್ನ ಓನರ್ನ ಮದುವೆಗೆ ಬಂದಿದ್ದೀವಿ. ಅವ್ರು ನಮ್ಮನ್ನ ಇನ್ವೈಟ್ ಮಾಡಿದ್ದು ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ನಾನು ನಿಮಗೆ ಸುಮಾರು ಟೈಮ್ ಹೇಳಿದ್ದೀನಿ, ನಮ್ಮ ಮನೆ ಮುಂದೆ ಸರ್ವೇಶ್ವರ ಹೋಟೆಲ್ ಓನರ್ ಏನಿದ್ದಾರೆ, ಸೊ ಬಸವರಾಜಯ್ಯ ಅನ್ನೋರು, ಸೊ ಅವರ ಒಂದು ತಂದೆ ಮತ್ತು ತಾಯಿಯ ಒಂದು ಗದ್ದಿಗೆ ಇದೆ. ಸೊ ಅಲ್ಲಿಗೆ ಬಂದಾಗ ಸಹಜವಾಗಿ ನಮ್ಮ ಹತ್ರ ಮಾತಾಡ್ತಿರ್ತಾರೆ, ಏನೇ ಫಂಕ್ಷನ್ ಇದ್ರೂ ಕೂಡ ಕರೀತಾರೆ. ಮದುವೆಗೂ ಕೂಡ ಇನ್ವೈಟ್ ಮಾಡಿದ್ರು. ಅದು ಕೂಡ ಅವರು ಇನ್ವೈಟ್ ಮಾಡಕ್ಕೆ ಬಂದಾಗ ನಾನು ಮನೇಲಿ ಕೂಡ ಇರಲಿಲ್ಲ, ಅಕ್ಕ ಮನೆಗೆ ಹೋಗಿದ್ದೆ.
ಇನ್ನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ನಾನು ಬರೋ ತನಕ ಹೊರಗಡೆನೇ ವೇಟ್ ಮಾಡಿ ಕೊನೆಗೆ ನನ್ನ ಮದುವೆ ಕರೆದ್ರು. ನಮ್ಮ ಮನಸ್ಸಲ್ಲಿ ಒಂದು ಭಾವನೆ ಇರುತ್ತಲ್ವ, ಸೊ ನಾವು ತುಂಬ ಬಡವರು, ಅಂಥವ್ರ ಮನೆಗೆ ಮದುವೆಗೆ ಹೋದರೆ ಸೊ ನಮಗೆ ಅಷ್ಟಲ್ಲಿ ಏನು ಅನಿಸುತ್ತೆ, ಏನೋ ಒಂಥರದ ಭಾವನೆಗಳಿರುತ್ತೆ. ಹಾಗಾಗಿ ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ, ಹ್ಞೂ ಹ್ಞೂ ಅಂತ ಹೇಳ್ಬಿಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ. ಮದುವೆಗೇನು ಬರುವಂಥ ಒಂದು ಪ್ಲ್ಯಾನ್ ಏನು ಇಟ್ಕೊಂಡಿರಲಿಲ್ಲ. ಬಟ್ ಅವ್ರಿಗೆ ನನ್ನ ಮುಖ ನೋಡಿ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅಮ್ಮ ನೀನು ಪ್ರಾಮಿಸ್ ಮಾಡು, ನಿಜವಾಗ್ಲೂ ನಿನ್ನ ಮದುವೆಗೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡು ಅಂತ ಹೇಳಿ ಪ್ರಾಮಿಸ್ ಮಾಡಿಸ್ಕೊಂಡು ಮದುವೆಗೆ ಹೋದರು. ಸೊ ಹಾಗಾಗಿ ನಿನ್ನ ನಾಳೆ ಮದುವೆಗೆ ಬರೋಕ್ಕಾಗಲ್ಲ, ಮನೆಯವ್ರು ಇರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಮನೆಯವ್ರನ್ನ ಕರ್ಕೊಂಡು ನಾನು ರಿಸೆಪ್ಷನ್ನಿಗೆ ಬಂದೆ. ಹಾಗೆ ಮದುವೆ ಫಂಕ್ಷನ್ಸ್ಗೆ ಸರಿಗಮಪದಿಂದ ಸುಚೇತನ್ ಸರು, ಪೃಥ್ವಿ ಭಟ್ಟು, ಇನ್ನೂ ಕೆಲವೊಂದಿಷ್ಟು ಜನ ಬಂದಿದ್ದರು. ತುಂಬ ಸೀಸನ್ಸ್ಗಳಾಗಿರೋದ್ರಿಂದ ನನಗೆ ಕೆಲವೊಬ್ಬರು ಮಾತ್ರ ಗುರ್ತು ಸಿಕ್ಕರು. ಅವ್ರದ್ದೆಲ್ಲ ಸಾಂಗ್ಸ್ಗಳು ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಒಳ್ಳೊಳ್ಳೆ ಸಾಂಗ್ಸ್ಗಳನ್ನ ಹೇಳ್ತಾ ಇದ್ರು. ನಮಗೆ ಈ ಸಾಂಗ್ಸ್ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಒಂದೇ ಸರಿಗೆ ನೋಡಿದಾಗ ನನಗೆ ಸುಚೇತನ್ ಸರ್ನ ನೋಡಿಬಿಟ್ಟು ತುಂಬಾ ಶಾಕ್ ಆಯಿತು. ಇದೇನಪ್ಪ ಸುಚೇತನ್ ಸರ್ ಇದು ಹಾಗೆ ಇದ್ದಾರಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಮುಂದೆ ಹೋಗಿ ನೋಡ್ತೀನಿ, ನಿಜವಾಗ್ಲೂ ಸುಚೇತನ್ ಸರ್ರೇ. ಸೊ ಅವ್ರನ್ನ ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಬಂದಾಗಲೇ ಹೇಳಿದ್ನಲ್ವ, ಟೈಮ್ ತುಂಬ ಆಗಿತ್ತು ಅಂತ ಹೇಳಿ. ಮಕ್ಕಳು ಬಂದುಬಿಟ್ಟು ತುಂಬ ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ಬಿಟ್ಟು ಜಗಳ ತೆಗೆದ್ರು. ನಾವು ಮುಯ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಿವಿಗೆ ನಿಂತ್ಕೊಂಡಿದ್ವಿ. ಬಟ್ ಮಕ್ಕಳು ಜಗಳ ಮಾಡಿದ್ರು ಅಂತ ಹೇಳ್ಬಿಟ್ಟು ಮತ್ತೆ ಊಟದ ಹಾಲಿಗೆ ಬಂದ್ವಿ. ಊಟ ಮುಗಿಸ್ಕೊಂಡು ಬಂದು ಅಷ್ಟರಲ್ಲೇ ಸ್ವಲ್ಪ ಜನ ಕಡಿಮೆ ಆದರೆ ಮುಯ್ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವರು ಊಟಕ್ಕೆ ಕರ್ಕೊಂಡು ಬಂದರು. ಈ ಊಟ, ಈ ಮದುವೆ ನನ್ನ ಲೈಫಲ್ಲೇ ನಾನು ನೋಡಿಲ್ಲ ಸ್ನೇಹಿತರೆ. ಅಷ್ಟೊಂದು ವೆರೈಟಿ ಊಟ, ಎಂಥ ಗ್ರ್ಯಾಂಡ್ ಮದುವೆ. ಇಂಥ ಮದುವೆಗೆ ನಮ್ಮಂಥ ಬಡವ್ರನ್ನ welcome ಮಾಡಿದಾರಲ್ವ, ಸೊ ನಿಜವಾಗ್ಲೂ ಅವ್ರ ಹೃದಯಕ್ಕೆ ನಾವು ಒಂದು thanks ಹೇಳಲೇಬೇಕು. ಇನ್ನು ಊಟ ಮುಗಿಸ್ಕೊಂಡು ಬಂದಾಗ ನೋಡಿದ್ರು ಕೂಡ ತುಂಬ ಅಂದರೆ ತುಂಬಾ ಜನ ಇತ್ತು. ವೇದಿಕೆ ಮೇಲೆ ನಮ್ಗೆ ಹೋಗೋದಕ್ಕೆ ಚಾನ್ಸಸ್ ಸಿಗಲ್ಲ. ಅದರಲ್ಲೂ ಕೂಡ ಸೆಕ್ಯೂರಿಟಿ ಗಾರ್ಡ್ನ ಹೋಗ್ಬಿಟ್ಟು ಒಂದು ಸರಿ ರಿಕ್ವೆಸ್ಟ್ ಮಾಡಿಕೊಂಡೆ. ಅವರು ಕೂಡ ನನಗೆ ಅನುಮತಿ ಕೊಡಲಿಲ್ಲ, ತುಂಬ ಜನ ಇರೋ ಕಾರಣ. ಇಲ್ಲ ಮ್ಯಾಮ್ ಸಾರಿ ಅಂತ ಹೇಳಿದ್ರು. ಟೈಮ್ ಬೇರೆ ಆಲ್ರೆಡಿ 11 ಆಗ್ತಾ ಬಂದಿತ್ತು ಅಂತ ಹೇಳ್ಬಿಟ್ಟು ಸುಚೇತನ್ ಸರ್ನ ಮಾತಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಹೊರಗಡೆ ಒಂದು ಫೋಟೋನು ಕೂಡ ತೆಗೆಸ್ಕೊಳ್ಳೋದಕ್ಕಿತ್ತು, ಒಂದು ಫ್ಯಾಮಿಲಿ ಫೋಟೋ ಥರ ಇತ್ತು. ಅದಾದಮೇಲೆ ಇನ್ನು ಒಂದೇ ಥರದ ಊಟ ಅಲ್ಲ ಸ್ನೇಹಿತರೆ, ಪಾಪ್ಕಾರ್ನಿಂದ ಹಿಡಿದು ಪ್ರತಿ ಒಂದು ವೆರೈಟಿ, ಪಾನಿಪುರಿಯಲ್ಲೇ ಸುಮಾರು ವೆರೈಟಿ, ಹಣ್ಣು, ಬೀಡ, ಐಸ್ ಕ್ರೀಮ್ಸು, ಏನು ತಿಂತೀವಿ ಏನು ಬಿಡ್ತೀವಿ ಅದು. ಹಾಗೆ ಡ್ಯಾನ್ಸ್ ಕೂಡ ಇತ್ತು ಎಂಟರ್ಟೈನ್ಮೆಂಟ್ಗೆ. ಹೊರಗಡೆ ಕೂತ್ರೂ ಕೂಡ ಬೇಜಾರಾಗಬಾರ್ದು, ಒಳಗಡೆ ನಿಂತರೂ ಕೂಡ ಬೇಜಾರಾಗಬಾರ್ದು. ಆ ಥರ ಭರ್ಜರಿ ಮದುವೆ ನೋಡಿದ್ದು ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ಊಟ ಮುಗಿಸ್ಕೊಂಡು ತುಂಬ ಹೊತ್ತು ವೇಟ್ ಮಾಡಿದ್ವಿ. ವೇದಿಕೆ ಮೇಲಂತೂ ಹೋಗೋದಕ್ಕಾಗಲಿಲ್ಲ, ಹೊರಗಡೆ ಬರ್ತಾ ಇದ್ವಿ. ಮಕ್ಕಳು ಬಂದ್ಬಿಟ್ಟು ಐಸ್ ಕ್ರೀಮ್ ನೋಡ್ಬಿಟ್ಟು ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದರು. ಸೊ ಮಕ್ಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಐಸ್ ಕ್ರೀಮ್ ಅಂದ್ರಂತೂ ತುಂಬ ಇಷ್ಟ. ಬಂದ್ಬಿಟ್ಟು ಐಸ್ ಕ್ರೀಮ್ ತಿನ್ಕೊಂಡು, ಬೀಡ ತಿನ್ಕೊಂಡು ಇನ್ನು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching. Love you all. Bye.